ಕಳೆದ ಬಾರಿ ನನ್ನ ದೇವಸ್ಥಾನದಲ್ಲಿ ಮಾತು ಕೊಟ್ಟಿದ್ದೆ, ಮುಂದಿನ ದಿವಸ ಏನಾದ್ರು ಗೆಲ್ಸ್ಕೊಟ್ರೆ ಖಂಡಿತವಾಗ್ಲೂ ನಾನು ಸಹಾಯ ಮಾಡ್ತೇನೆ ಅಂತ ಕೂಡ ಹೇಳಿದ್ದೆ. ದೇವಸ್ಥಾನಕ್ಕೆ ವಿಚಾರಕ್ಕೆ ಬಂದಾಗ, ಹಾಲ್ ವಿಚಾರಕ್ಕೆ ಬಂದಾಗ, ಸ್ಕೂಲ್ ವಿಚಾರಕ್ಕೆ ಬಂದಾಗ ನೀವು ಶಕುನಿ ತರ ರಾಜಕಾರಣ ಮಾಡಬೇಡಿ ಅಂತ ಹೇಳ್ತೀನಿ. ಇನ್ನು ಮೊಳಕೆ ಹೊಡೆದಿರ್ತಕ್ಕಂಥ ಬಿಲ್ಗಳೆಲ್ಲ ಸೇರ್ಕೊಂಡು ರಾಜಕೀಯ ಸ್ಟಾರ್ಟ್ ಮಾಡೋರು ಊರಲ್ಲೆಲ್ಲ ಹೆಲ್ತಿ ರಾಜಕಾರಣ ಮಾಡೋಣ, ಕುತಂತ್ರ ರಾಜಕಾರಣ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದು ಮೂಲ ಸ್ಥಾನ ಮುಳಬಾಗಲ್ ತಾಲೂಕಲ್ಲಿ ದೇವಸ್ಥಾನದ ನಾಡು.
ನಮ್ಮ ಭವಿಷ್ಯ.
ಸೊ ಎಲ್ರಿಗೂ ನಮಸ್ಕಾರ. ಇವತ್ತೇನು ನಮ್ಮ ಅಗರ ಗ್ರಾಮಕ್ಕೆ ಇವತ್ತು ನಾವು ಆಗಮಿಸಿದ್ವಿ. ಎಲ್ಲ ನಮ್ಮ ನಾಯಕರು ಒಗ್ಗೂಡಿಸಿ ಎತ್ತಿನ ಹೊಳೆ ಒಂದು ಇದರಲ್ಲಿ ಯೋಜನೆಯಲ್ಲಿ ಇವತ್ತು ಕೊತ್ತಮಂಗಲ, ಅಗರ, ಬೋನಹಳ್ಳಿ, ನಾಗೇನಹಳ್ಳಿ ಅಂಡು ದೊಡ್ಡತಳ್ಳಿ ಗ್ರಾಮಗಳಿಗೆ CC road ವ್ಯವಸ್ಥೆ ಮಾಡ್ಲಿಕ್ಕೆ ಏನು ಅನುಮೋದನೆ ಮಾಡಿಕೊಟ್ಟು ವರ್ಕ್ ಸ್ಟಾರ್ಟ್ ಆಗ್ತದೆ. ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದಕ್ಕೆ ಪೂಜೆ ಮಾಡ್ಕೊಡ್ಲಿಕ್ಕೆ ನಮ್ಮ ಎತ್ತಿನಹೊಳೆ ಗ್ರೂಪ್ ಒಂದಿಗೆ ಇವತ್ತು ಬಂದು ಪೂಜೆ ಮಾಡ್ಕೊಡ್ತಾ ಇದ್ವಿ. ಅದೇ ರೀತಿ ಎಲೆಕ್ಷನ್ ಆದಾಗಿಂದ ಅಗರ ಗ್ರಾಮಕ್ಕೆ ನಾನು ಬಂದಿರ್ಲಿಲ್ಲ. ಸೊ ಬರ್ಬೇಕಂತ ಕಾರ್ಯಕ್ರಮ ಇಟ್ಕೊಂಡು ನಾವು ಬಂದಿದ್ದೀವಿ. ಅದೇ ರೀತಿ ಏನು ನನ್ನೆಲ್ಲ ಅಗರ ಗ್ರಾಮಸ್ಥರು ನನಗೇನು ಆಶೀರ್ವಾದ ಮಾಡಿದಿರಿ, ಯಥೇಚ್ಛವಾಗಿ ಓಟ್ ಕೊಟ್ಟು ನನ್ಗೆ ಗೆಲ್ಸ್ಕೊಟ್ಟಿದ್ದೀರಿ. ಲಾಸ್ಟ್ ಕಳೆದ ಬಾರಿ ನನ್ನ ದೇವಸ್ಥಾನದಲ್ಲಿ ಮಾತು ಕೊಟ್ಟಿದ್ದೆ, ಏನಂತಂದ್ರೆ ನನ್ನ ಕಡೆಯಿಂದ 5 ಲಕ್ಷ ಕೊಟ್ಟು ಮುಂದಿನ ದಿವಸ ಏನಾದ್ರು ಗೆಲ್ಸ್ಕೊಟ್ರೆ ಖಂಡಿತವಾಗ್ಲೂ ನಾನು ಸಹಾಯ ಮಾಡ್ತೇನೆ ಅಂತ ಕೂಡ ಹೇಳಿದ್ದೆ. ಈಗಾಗ್ಲೇ ಕೂಡ ಒಂದು ಮುಜರಾಯಿ ಇಲಾಖೆಯಿಂದ ಒಂದು 15 ಲಕ್ಷ ಅನುಮೋದನೆಯನ್ನ ಮಾಡ್ಕೊಟ್ಟಿದ್ದೀನಿ ದೇವಸ್ಥಾನಕ್ಕೆ. ನೀವು ಯಾರು ಕೇಳಿರ್ಲಿಲ್ಲ, ಅನುಮೋದನೆ ಮಾಡ್ಕೊಟ್ಟಿದ್ದೀನಿ. ಸೊ ಅದಾದ್ಮೇಲೆ ಲಾಸ್ಟ್ ಕೂಡ ಒಂದು 6 ಲಕ್ಷ 7 ಲಕ್ಷ ಗಂಗಮ್ಮನ ದೇವಸ್ಥಾನಕ್ಕೆ ಕೂಡ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀನಿ. ಬಟ್ ಬಹುಶಃ ನನಗೆ ಒಂದು ನೋವಿನ ಸಂಗತಿ ಏನಂತಂದ್ರೆ, ಪ್ರತಿ ವಿಚಾರದಲ್ಲಿ ಎಲ್ಲಾ ಗ್ರಾಮಸ್ಥರಿಗೂ ಒಂದು ಮಾತು ಹೇಳ್ತಾ ಇರ್ತೀನಿ, ದೇವಸ್ಥಾನಕ್ಕೆ ವಿಚಾರಕ್ಕೆ ಬಂದಾಗ, ಹಾಲ್ ವಿಚಾರಕ್ಕೆ ಬಂದಾಗ, ಸ್ಕೂಲ್ ವಿಚಾರಕ್ಕೆ ಬಂದಾಗ ನೀವು ಶಕುನಿ ತರ ರಾಜಕಾರಣ ಮಾಡಬೇಡಿ ಅಂತ ಹೇಳ್ತೀನಿ. ಇನ್ನು ಮೊಳಕೆ ಹೊಡೆದಿರ್ತಕ್ಕಂಥ ಬಿಲ್ಗಳೆಲ್ಲ ಸೇರ್ಕೊಂಡು ರಾಜಕೀಯ ಸ್ಟಾರ್ಟ್ ಮಾಡೋರು ಊರಲ್ಲೆಲ್ಲ. ಇವತ್ತೇನಾಗಿದೆ ಅಂತಂದ್ರೆ, ಒಬ್ಬ ಅಧ್ಯಕ್ಷನಾಗಿ ಶಾಸಕರಾಗಿ ನಾನು ಸೈನ್ ಮಾಡಿಕೊಟ್ಟೆ, ಬೇಕಂತಾನೆ ಅವಮಾನ ಮಾಡ್ಲಿಕ್ಕೆ ರಾಜಕಾರಣ ಮಾಡ್ಲಿಕ್ಕೆ ಕೆಲವು ಕುತಂತ್ರ ಚಿಕ್ಕ ಚಿಕ್ಕ ಇಲಿಗಳೆಲ್ಲ ಉಟ್ಕೊಂತ ಇದಾವೆ. ದಯವಿಟ್ಟು ನೀವುಗಳು ಸ್ವಲ್ಪ ಎಚ್ಚೆತ್ಕೊಂಡು ಮುಂದಿನ ದಿವಸಗಳಲ್ಲಿ ಇದಕ್ಕೆಲ್ಲ ತಾವು ಉತ್ತರ ಕೊಡ್ಬೇಕಾಗುತ್ತೆ. ನೀವೆಲ್ಲ ಹೇಳ್ತೀರಿ ಶಾಸಕರು ಬಂದಿಲ್ಲ ಬಂದಿಲ್ಲ ಅಂದ್ಬಿಟ್ಟು, ಯಾಕೆ ಬಂದಿಲ್ಲ ಅನ್ನೋದು ಕೇಳ್ಬೇಕಲ್ಲ ನೀವು. ನೀವು ಓಟ್ ಹಾಕಿರೋರು, ನನ್ ಗೆಲ್ಸಿರೋರು, ಅನ್ನ ಹಾಕಿರೋರು, ಒತ್ತಿರೋರು ಯಾಕೆ ಬಂದಿಲ್ಲ ಅಂತ ಕೇಳ್ಬೇಕಾಗುತ್ತೆ. ಕೆಲವು ಈಗೀಗ ಬೆಳೀತಕ್ಕಂಥ ಮೊಳಕೆಗಳೆಲ್ಲ ಎದ್ದು ಇವತ್ತು ಗಿಡಗಳಾಗ್ತಾ ಇದಾವೆ. ಸೊ ಅದರಿಂದ ರಾಜಕಾರಣ ಮಾಡ್ಲಿಕ್ಕೆ ಮಾಡಿ ಒಳ್ಳೆ ಒಳ್ಳೆ ಹೆಲ್ತಿ ರಾಜಕಾರಣ ಮಾಡೋಣ, ಕುತಂತ್ರ ರಾಜಕಾರಣ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಒಬ್ಬ ಪ್ರೋಟೋಕಾಲ್ ಪ್ರಕಾರವಾಗಿ ಒಬ್ಬ ಶಾಸಕನಾಗಿ ಮೊದಲು ಪ್ರಜೆ ನಾನು. ಓಕೆ, ಈ ತಾಲೂಕಿನ ಸುಪ್ರೀಂ ಅದಲ್ವಾ, ಎಲ್ಲಾ ಡಿಪಾರ್ಟ್ಮೆಂಟ್ ನಮ್ಮಂಡ್ರೆ ಬರ್ತವೆ ಅದಲ್ವಾ. ಸೊ ಅದರಿಂದ ಕೆಲವು ಹುಡುಗರು ದೊಡ್ಡ ದೊಡ್ಡ ಮಟ್ಟಕ್ಕೆ ರಾಜಕಾರಣ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ. ನಿಮ್ಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ, ನಿಮ್ಗೆ ಒಳ್ಳೇದಾಗ್ಲಿ. ಇದೇ ನಿಮ್ಗೆ ಒಳ್ಳೇದು ಹೆಲ್ತಿ ಅಂತಂದ್ರೆ ಖಂಡಿತವಾಗಿ ಒಳ್ಳೇದಾಗ್ಲಿ. ಸೊ ಅದರಿಂದ ನಾನು ನೆಕ್ಸ್ಟ್ ವಾರದಲ್ಲಿ ಬರ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಈ ಬಲರಾಮೇಗೌಡರು ಎಲ್ಲ ಕಮಿಟಿ ಸೇರ್ಲಿ, ಬಂದಾದ್ಮೇಲೆ ಅಲ್ಲೇ ನಿಮ್ಗೆ LOC letter ಕೊಡ್ತೀನಿ, 15 ಲಕ್ಷಕ್ಕೆ ಲೆಟರ್ ಕೊಡ್ತೀನಿ. ನೀವು ಯಾರು ಕೇಳಿರ್ಲಿಲ್ಲ ಅದಲ್ವಾ. ಈಗಾಗ್ಲಿ ಘಟ್ಟ ದೇವಸ್ಥಾನಕ್ಕಾಗ್ಲಿ, ಊರ್ಕೊಂಡ್ ಮೀಟರ್ ದೇವಸ್ಥಾನಕ್ಕಾಗ್ಲಿ, ಒಂದು 6 ದೇವಸ್ಥಾನಕ್ಕೆ 15-15 ಲಕ್ಷ 1-1.5 ಕೋಟಿ ರೂಪಾಯಿ ಅಮೌಂಟ್ ಬಿಡುಗಡೆ ಮಾಡ್ಕೊಂಡ್ ಬಂದಿದ್ವಿ. ಯಾಕಂದ್ರೆ ನಮಗ್ ಗೊತ್ತು, ಇದು ಮೂಲ ಸ್ಥಾನ ಮುಳಬಾಗಲ್ ತಾಲೂಕಲ್ಲಿ ದೇವಸ್ಥಾನದ ನಾಡು. ಇವತ್ತು ಯಥೇಚ್ಛವಾಗಿ ದೇವಸ್ಥಾನ ನಾಡು. ಈಗ ಗರುಡ ದೇವಸ್ಥಾನಕ್ಕೆ, ಕರುಮಲ ದೇವಸ್ಥಾನಕ್ಕೆ, ವಿರೂಪಾಕ್ಷಿ ದೇವಸ್ಥಾನಕ್ಕೆ, ಅವಣಿ ದೇವಸ್ಥಾನಕ್ಕೆ, ದರ್ಗಾ ದೇವಸ್ಥಾನಕ್ಕೆ ಇದು ದೊಡ್ಡ ಮಟ್ಟಕ್ಕೆ ಅಮೌಂಟ್ ಬಂದಿದೆ. ಇವತ್ತು ನಮ್ಮ ಈ ದೇವಸ್ಥಾನಕ್ಕೆ, ಕುರುಡುಮಲ ದೇವಸ್ಥಾನಕ್ಕೆ ಸುಮಾರು 98 ಲಕ್ಷ ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಮೌಂಟ್ ಬಂದು ವರ್ಕ್ ನಡೆಸ್ತಾ ಇದೀವಿ. ಸೊ ನನ್ನ ಡಿಪಾರ್ಟ್ಮೆಂಟ್ ಇಂದ 60 ಲಕ್ಷ ಅಮೌಂಟ್ ಬಂದಿದೆ. ವಿರೂಪಾಕ್ಷದಲ್ಲಿ 60 ಲಕ್ಷ ಅಮೌಂಟ್ ಬಂದಿದೆ. 6 ಕೋಟಿ ರೂಪಾಯಿ ಬಂದು ಇದಕ್ಕೆ ಬಂದಿದೆ, ಏನಕ್ಕೆ ಬಂದಿದೆ, ಯಾವನಿಗೆ ಬಂದಿದೆ. ಇವತ್ತು ನಮ್ಮ ಇಡೀ ಮುಳಬಾಗಲ್ ತಾಲೂಕು ಗೊತ್ತಾಗಬೇಕಾದ್ರೆ ಈ ದೇವಸ್ಥಾನಗಳಿಂದ, ಗರುಡ ದೇವಸ್ಥಾನ ಇರ್ಬೋದು, ಕುರುಡುಮಲ ದೇವಸ್ಥಾನ ಇರ್ಬೋದು, ಯಥೇಚ್ಛವಾಗಿ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದೀವಿ. ಅದೇ ಲೆಕ್ಕದಲ್ಲಿ ನಾನು ನೋಡಿದೆ, ಎಲ್ಲೋ ಒಂದ್ ಕಡೆ ಮಾತು ಕೊಟ್ಟಿದ್ದಲ್ಲ ಅಗ್ರಾಗಿ ಅಂದ್ಬಿಟ್ಟು, ನಾನು ಬಂದಾಗೆಲ್ಲ ಕಂಪ್ಲೀಟ್ ಆಗ್ತಾ ಇಲ್ಲ. ನೀವ್ಯಾರು ಕೇಳಿಲ್ಲ, ಆದ್ರೂ ಕೂಡ ಅಮೌಂಟ್ ಅನುಮೋದನೆ ಮಾಡಕ್ಕೆ ನಾವು ಅವಕಾಶ ಮಾಡ್ಕೊಟ್ಟಿದ್ವಿ. ನಮ್ಮ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಒಪ್ಕೊಂಡು ಲೆಟರ್ ಎಲ್ಲ ಮಾಡಿ LOC ಕೊಟ್ಟಿದ್ದಾರೆ. ನೀವೆಲ್ಲ ಸೇರಿ, ಎಲ್ಲ ಕಮಿಟಿ ಎಲ್ಲ ಸೇರಿ ಒಂದ್ ದಿವಸ ಬರ್ತೀನಿ ನೆಕ್ಸ್ಟ್ ವೀಕ್ ಅಲ್ಲಿ, ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ. ಆಗ್ಬೋದಾ? ಅಗರ ಬಂದು ನನ್ನ ಮೊದಲು ಬೂತು. ಈ ಜನ ಎಲ್ಲ ಒಳ್ಳೆಯವರಂತ ನಾನು ಅನ್ಕೊಂತೀನಿ.
ಫಸ್ಟ್ ಬೂತ್ ಸೆಕೆಂಡ್
ದಯವಿಟ್ಟು ಮೊಳಕೆಗಳೆಲ್ಲ ರಾಜಕಾರಣ ಮಾಡ್ಬೇಕು, ಹೆಲ್ತಿ ರಾಜಕಾರಣ ಮಾಡಿ, ಆಯ್ತಲ್ವಾ? ನಾನು ಇನ್ನೂ ರಾಜಕಾರಣ ಸ್ಟಾರ್ಟ್ ಮಾಡಿಲ್ಲ, ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ರಾಜಕಾರಣ ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಇದಾಗ್ತದೆ, ಆಯ್ತಲ್ವಾ? ಎಲ್ಲರನ್ನು, ಎಲ್ಲಾ ಜಾತಿಯವ್ರನ್ನು, ಸರ್ವ ಜನಾಂಗ ಶಾಂತಿ ತೋಟ, ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಹೋಗಕ್ಕೆ ನಾವು ಟ್ರೈ ಮಾಡೋಣ, ಅದಲ್ವಾ? ನಾವು ಫಸ್ಟ್ ಆದ್ಯತೆ ಕೊಡೋಣ, ಅದಲ್ಲ. ಇಲ್ಲಾಂದ್ರೆ ಅವ್ರು ರಾಜಕಾರಣ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್, ಆಯ್ತಲ್ಲ? ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲಾ CC ರೋಡ್ಗಳು, ಐಮಾಸ್ ರೋಡ್ಗಳು, ಮತ್ತೆ ವಾಲ್ಮೀಕಿ ಒಂದು ಭವನ ಈಗಾಗಲೇ ಹೇಳಿ ನಮ್ ಗೌಡ್ರು ಹೇಳಿದ್ದಾರೆ, ಎಮ್ಮೆಗೌಡರು, ವಾಲ್ಮೀಕಿ ಜನಾಂಗ ಜಾಸ್ತಿ ಇದಾರೆ ಅಂದ್ಬಿಟ್ಟು ಇದಕ್ಕೊಂದು 17 ಲಕ್ಷ ರೂಪಾಯಿ ವಾಲ್ಮೀಕಿಗೆ ಭವನ ಕಟ್ಲಿಕ್ಕೆ ಕೂಡ ಒಂದು ವ್ಯವಸ್ಥೆ ಮಾಡ್ಕೊಡ್ತೀನಿ.
ಎರಡು ಊರಲ್ಲೂ ಅವರೇ ಸರ್ ಜಾಸ್ತಿ ಇರೋದು.
ಅಲ್ಲ, ವ್ಯವಸ್ಥೆ ನನ್ಗೆ ಗೊತ್ತಾಗ್ಲಿಲ್ಲ, ವ್ಯವಸ್ಥೆ ಮಾಡ್ಕೊಡ್ತೀನಿ. ಇಲ್ಲ, ಅದಾಗ್ತೀನಿ, ಅದು ಕೊಲ್ದೇವಿಗೆ ಹಾಕಿದ್ದೀನಿ, ನೆಕ್ಸ್ಟ್ ನಿಮ್ಗೆ ಹಾಕೊಡ್ತೀನಿ, ನೆಕ್ಸ್ಟ್ ನಿಮ್ಗೆ ಹಾಕೊಡ್ತೀನಿ.
ಇಲ್ಲೊಂದು.